ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಹೀರೆಕಾಯಿ ಪಲ್ಯ. ಈ ಪಲ್ಯ ಬಂದು ಚಪಾತಿ, ರೊಟ್ಟಿ ಹಾಗೆಯೇ ಪೂರಿ ಎಲ್ಲದ್ರ ಜೊತೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹೀರೆಕಾಯಿ ನೋಡಿ, ಇಲ್ಲಿ ಅರ್ಧ kg ಹೀರೆಕಾಯನ್ನು ತೊಗೊಂಡಿದ್ದೀನಿ. ಎಳೆಯದಾಗಿ ಇರೋಂತಹ ಹೀರೆಕಾಯನ್ನು ತಗೊಳ್ಳಿ. ಕೆಲವೊಂದು ಹೀರೆಕಾಯಿ ಕಹಿ ಇರುತ್ತೆ, ನೀವು ಚೆಕ್ ಮಾಡಿ ಪಲ್ಯಕ್ಕೆ ಬಳಸ್ಕೊಳ್ಳಿ. ಹೀರೆಕಾಯಿ ಕಟ್ ಮಾಡಿದ ನಂತರ ಹೀರೆಕಾಯಲ್ಲಿರುವಂತಹ ಲೈನ್ಸ್ಗಳೆಲ್ಲ ಈ ರೀತಿ ಕ್ಲೀನಾಗಿ ತೆಕ್ಕೊಂಬಿಡೋಣ. ನೋಡಿ, ಈ ರೀತಿ ಕ್ಲೀನ್ ಮಾಡಿರೋಂತಹ ಹೀರೆಕಾಯನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಒಂದು 3 ಜನಕ್ಕೆ ಊಟಕ್ಕೆ ಪರ್ಫೆಕ್ಟಾಗಿ ಆಗುತ್ತೆ ಅರ್ಧ kg ಹೀರೆಕಾಯಿ ಪಲ್ಯ. ಈ ರೀತಿ ಕಟ್ ಮಾಡಿರೋಂತಹ ಪೀಸಸ್ಗಳನ್ನೆಲ್ಲ ಒಂದು ಬೌಲ್ಗೆ ನೀರನ್ನು ಹಾಕ್ಕೊಂಡು ನೀರಲ್ಲಿ ಹೀರೆಕಾಯನ್ನು ಸೇರಿಸ್ಕೊಳ್ಳೋಣ. ಒಂದು ಬಾಣಲಿ ಇಟ್ಕೊಂಡು ಬಾಣಲಿಗೆ ಎರಡೇ ಎರಡು ಟೀ ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ಕಡಲೆಬೇಳೆ ಒಂದು 2 ಟೀ ಸ್ಪೂನ್ ಆಗಷ್ಟು ಹಾಕ್ಬಿಟ್ಟು ಹಾಗೆ ಒಂದು 2 ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ಳೋಣ. ಈರುಳ್ಳಿಯನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಒಂದು 2 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಫ್ರೈ ಆದ ನಂತರ ಒಂದೇ ಒಂದು ಟೊಮೊಟೊವನ್ನು ಹಾಕಿದ ನಂತರ ಹಾಗೆಯೇ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಟೊಮೊಟೊ ಬೇಗ ಬೆಂದು ಮೆತ್ತಗಾಗುತ್ತೆ. ಈಗ ಟೊಮೊಟೊ ಚೆನ್ನಾಗಿ ಬೆಂದ ನಂತರ 1.5 ಟೀ ಸ್ಪೂನ್ ಆಗೋಷ್ಟು ಅಚ್ಕಾರದ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟೇ ಮಸಾಲೆ ಪದಾರ್ಥ ಸಿಂಪಲ್ಲಾಗಿ. ಹಾಗೆ ಕಟ್ ಮಾಡಿಟ್ಕೊಂಡಿರೋಂತಹ ಹೀರೆಕಾಯನ್ನು ಹಾಕ್ಬಿಟ್ಟು ಮಸಾಲೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಾಲು ಗ್ಲಾಸ್ ಆಗೋಷ್ಟು ನೀರನ್ನು ಹಾಕಿ ಲಿಡ್ ಮುಚ್ಚಿ ಬಿಟ್ಬಿಡೋಣ. ಒಂದು 5 ನಿಮಿಷ ಚೆನ್ನಾಗಿ ಬೇಯಲಿ. ನೋಡಿ, ಈಗ ಒಂದು ಅರ್ಧ ಭಾಗದಷ್ಟು, ಒಂದು 50% ಆಗೋಷ್ಟು ಬೆಂದಿದೆ ಹೀರೆಕಾಯಿ. ಈಗ ಈ ಟೈಮಲ್ಲಿ ಹೀರೆಕಾಯಿ ಬೆಂದಿದೆಯೇನೋ ಹಾಗೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯೇನೋ ಒಂದು ಸಾರಿ ನೋಡಿಕೊಂಡು, ಉಪ್ಪು ಬೇಕಾದರೆ ಈ ಟೈಮಲ್ಲಿ ಸೇರಿಸ್ಕೊಳ್ಳೋಣ. ಮತ್ತೆ ಲಿಡ್ಡನ್ನು ಮುಚ್ಚಿ ಆ ನೀರೆಲ್ಲ ಡ್ರೈ ಆಗಬೇಕು. ಹೀರೆಕಾಯೆಲ್ಲ ಇರೋಂತಹ ನೀರೆಲ್ಲ ಡ್ರೈ ಆಗಿದ ನಂತರ ನೋಡಿ, ಈ ರೀತಿ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ಸಾರಿ ಮಿಕ್ಸ್ ಮಾಡಿಕೊಟ್ರೆ ಹೀರೆಕಾಯಿ ಪಲ್ಯ, ಸಿಂಪಲ್ಲಾಗಿರುವಂತಹ ಹೀರೆಕಾಯಿ ಪಲ್ಯ ರೆಡಿಯಾಗಿದೆ. ಬೇಕಾದರೆ ಕಾಯಿ ತುರಿನೂ ಸಹ ನೀವು ಹಾಕ್ಕೊಳ್ಬೋದು. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.